ಎ.ಬಿ. ಪಾಟೀಲ್ ಸಾಹೇಬರಿಗೆ, ಇನ್ನೊಂದು ವಿಶೇಷವಾಗಿ ಹೇಳೋದೇನೆಂದ್ರೆ,
ರಮೇಶ್ ಅಣ್ಣ ಕತ್ತಿ ಮತ್ತು ಎ. ಪಾಟೀಲ್ ಸಾಹೇಬರು ಇನ್ನೇನು ಕೆಲ 2-3 ದಿವಸದಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾರೆ. ನಮ್ಮ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾರೆ. ನೀವು ನಿಮ್ಮ ಏರಿಯಾದಾಗ ಕೊಟ್ಟಂತ ಅಭ್ಯರ್ಥಿಗಳನ್ನ ನಮ್ಮ ಹತ್ರ ಅವ್ರು ಘೋಷಣೆ ಮಾಡ್ತಾರೆ. ಯಾಕಂದ್ರೆ ನೋಡಿರ್ಬೇಕೀಗ ಯಾವಾಗ ಚುನಾವಣೆ ಮಾಡ್ದ ಅವಿರೋಧವಾಗಿ ಆಯ್ಕೆ ಮಾಡಿ ಕೊಟ್ಟಂತ ಏನು ನಮ್ಮ ನಿರ್ದೇಶಕರ 3 ತಿಂಗಳದಾಗ ಏನು ನಾಟಕ ಮಾಡಿದ್ರು, ಏನು ನಮ್ಮ ತಾಲೂಕಿನ ಜನರಿಗೆ ಅನ್ಯಾಯ ಮಾಡಿದ್ರು, ಮೋಸ ಮಾಡಿದ್ರು, ತಾವೆಲ್ಲ ನೋಡಿರ್ಬೋದು. ತಮ್ಮನ್ನು ತಾವು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದು ನಿಂತದ. ಮಾಡ್ಕೊಂಡು ಹೋಗ್ಯಾರ, ಮಾಡ್ಕೊಂಡು ನಿಂತಿಲ್ಲ, ಮಾಡ್ಕೊಂಡು ಹೋಗ್ಯಾರ. ತಾವೆಲ್ಲರೂ ಅದನ್ನ ನೋಡಿರ್ಬೇಕು, ಮನಗಂಡಿರ್ಬೇಕು. ಅದಕ್ಕಾಗಿ ಬರುವಂತಹ ಚುನಾವಣೆಗಳಲ್ಲಿ ನಾವು ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರನ್ನ, ರೈತರನ್ನ ಅವರ ಗುರ್ತ ಮಾಡಿ ನೀವೆಲ್ಲ ಸೂಚನೆ ಮಾಡಿದ ವ್ಯಕ್ತಿಗಳನ್ನ ಅಭ್ಯರ್ಥಿಗಳನ್ನಾಗಿ ನಾವು ಮಾಡ್ತೀವಿ. ಯಾವುದೇ ಅಭ್ಯರ್ಥಿಗಳು, 15 ಅಭ್ಯರ್ಥಿಗಳಲ್ಲಿ ಅವರ ಸೂಚಿಸಿದಂತಹ 15 ಅಭ್ಯರ್ಥಿಗಳಲ್ಲಿ ಒಂಬತ್ತು ಜನರಲ್ ಬರ್ತಾವು, ಎರಡು ಮಹಿಳೆ ಬರ್ತಾವು, ಒಂದು SC, ಒಂದು ST, ಒಂದು ಅ ವರ್ಗ, ಒಂದು ಬ ವರ್ಗ. ಟೋಟಲ್ 15 ಅಭ್ಯರ್ಥಿಗಳು ಇರ್ತಾರೆ. ಆರು ಬ್ಯಾಲೆಟ್ ಪೇಪರ್ ಬರ್ತಾವೆ, ಆರು. ನೀವು ಆರು ಬ್ಯಾಲೆಟ್ ಪೇಪರ್ನಲ್ಲಿ ನಾವು ಚಿಹ್ನೆಗಳನ್ನ ಕೊಡ್ತೇವೆ. ನಿಮಗೆ ಯಾರು ನಿಮ್ಮ ಅಭ್ಯರ್ಥಿಗಳು ಅದಾವ, ಆ ಅಭ್ಯರ್ಥಿಗಳ ಎಲ್ಲ ಚಿಹ್ನೆಗಳನ್ನ ನಿಮಗೆ ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಆ ರೀತಿಯಲ್ಲಿ 15 ಮತ ಹಾಕಿ ಒಬ್ಬೊಬ್ಬರ 15 ಮತಗಳನ್ನು ಹಾಕುವಂಥ ಒಂದು ಬರ್ತೈತಿ. ತಾವೆಲ್ಲರೂ ನೀವು ಸವಿಸ್ತಾರವಾಗಿ ಪ್ರತಿ ಗ್ರಾಮಕ್ಕೆ ನಮ್ಮ ಹಿರಿಯರು ಬರ್ತಾರೋ ಮತ್ತು ನಿಮ್ಮ ಏನಪ್ಪಾ ಅಂದ್ರೆ, ಕಳೆದ 30-40 ವರ್ಷದಿಂದ ನಮ್ಮ ತಾಲೂಕಿನಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಸಂಘ ಸಂಸ್ಥೆಯಲ್ಲಿ, ವಿವಿಧ ಸ್ತರದಲ್ಲಿ, ಮತ್ತೊಂದು ಮತ್ತೊಂದು ರಾಜಕಾರಣದಲ್ಲಿ ಏನೇ ಇರಲಿ, ಆದ್ರೆ ಎ. ಪಾಟೀಲ್ ಸಾಹೇಬರು ಮತ್ತು ಕತ್ತಿ ಕುಟುಂಬ ಯಾವಾಗಲೂ ನಮ್ಮ ತಾಲೂಕಿನ ಹಿತವನ್ನು ಕಾಪಾಡುವಂಥ ಮನೆತನಗಳು. ನಾವು ನೀವು ನೋಡಿರ್ಬೋದು, ರಾಜಕಾರಣದಲ್ಲಿ ಅವರು ಬೇರೆ ಬೇರೆ ಪಕ್ಷದಾಗಿರ್ಬೋದು. ಅದಕ್ಕಿಂತ ಮುಂಚೆ ಅವರೆಲ್ಲ ಒಂದೇ ಪಕ್ಷದಾಗ, ಒಂದೇ ಕುಟುಂಬದಾಗ ಇದ್ದಾಗಿದ್ದರು. ಆದರೆ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಪಕ್ಷಗಳು ಬೇರೆ ಆಗಿರ್ಬೋದು ಕರೆ, ಆದ್ರೆ ನಮ್ಮ ತಾಲೂಕಿನ ಜನರಿಗೆ, ನಮ್ಮ ತಾಲೂಕಿನ ರೈತರಿಗೆ ಯಾವತ್ತೂ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಂಡಂಥ ಮಹಾನ್ ವ್ಯಕ್ತಿಗಳು ಯಾರಂದ್ರೆ ಸನ್ಮಾನ್ಯ ಶ್ರೀ ಎ. ಪಾಟೀಲ್ ಸರ್ ಮತ್ತು ಕತ್ತಿ ಕುಟುಂಬ. ಭಾಳ.